ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಈ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ಉಪಯುಕ್ತವಾದಂತಹ ಒಂದು ಸೂಚನೆ ಹಾಗೂ ಸುತ್ತೋಲೆ, ಕರ್ನಾಟಕ ಸರ್ಕಾರದ ಸುತ್ತೋಲೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಅವಶ್ಯಕವಾಗಿರುವಂತಹ ಈ ಸುತ್ತೋಲೆ, ಎಲ್ಲೂ ಸಿಗದೇ ಇರುವಂತಹ ಸುತ್ತೋಲೆ ವೀಕ್ಷಕರ ಒತ್ತಾಯದ ಮೇರೆಗೆ ಹುಡುಕಿ ತಂದಿದ್ದೀವಿ. ಈ ಸುತ್ತೋಲೆಯಲ್ಲಿ ಏನೇನು ಅಂಶಗಳಿದೆ, ಇದರಿಂದ ನೌಕರರಿಗೆ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ. ಸರ್ಕಾರಿ ನೌಕರರು ವೃತ್ತಿ ಜೀವನಕ್ಕೆ ಅತ್ಯಂತ ಅವಶ್ಯಕವಾದಂತಹ, ಎಲ್ಲರೂ ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕಾದಂಥ ಉಪಯುಕ್ತವಾದ ಕರ್ನಾಟಕ ಸರ್ಕಾರದ ಸುತ್ತೋಲೆ, ಸರ್ಕಾರದ ಮಹತ್ವದ ಸೂಚನೆ, ಲಾಭಕರವಾದ ಮಾಹಿತಿ ಇಲ್ಲಿದೆ ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ಪ್ರಮುಖ ಸೂಚನೆ ಹಾಗೂ ಒಂದು ಸುತ್ತೋಲೆ ಅಂತಲೇ ಹೇಳ್ಬೋದು. ಕರ್ನಾಟಕ ಸರ್ಕಾರದ ಸಚಿವಾಲಯ ಹೊರಡಿಸಿರುವಂಥ ಸುತ್ತೋಲೆ. ಸ್ನೇಹಿತರೆ, ಹಲವಾರು ಸ್ನೇಹಿತರು ಈ ಬಗ್ಗೆ ಈ ಸುತ್ತೋಲೆ ಸಿಕ್ಕಿದ್ರೆ ಹೇಳಿ ಸರ್, ಈ ಸುತ್ತೋಲೆ ಇಲ್ಲ, ಸುತ್ತೋಲೆಯಲ್ಲಿರುವಂಥ ಅಂಶಗಳ ಬಗ್ಗೆ ಹೇಳಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಅದಕ್ಕೋಸ್ಕರ ಈ ಸುತ್ತೋಲೆಯನ್ನು ತಂದಿದ್ದೀನಿ. ಇದು ಸುಮಾರು ನಲವತ್ತು ವರ್ಷಗಳ ಹಿಂದಿನ ಸುತ್ತೋಲೆ ಅಂತ ಹೇಳ್ಬೋದು, ಮೂವತ್ತೈದು ವರ್ಷ ಹೆಚ್ಚು ಕಡಿಮೆ. ಒಂದು ಒಂದು ಎಂಬತ್ತ ಒಂಬತ್ತರಂದು ಹೊರಡಿಸಿರುವಂಥ ಕರ್ನಾಟಕ ರಾಜ್ಯದ ಸಚಿವಾಲಯ ವಿಧಾನಸೌಧ ಹೊರಡಿಸಿರುವಂಥ ಅಧಿಕೃತ ಜ್ಞಾಪನ. ಸ್ನೇಹಿತರೆ, ಅನಧಿಕೃತವಾಗಿ ಗೈರು ಹಾಜರಾದ, ಆಬ್ಸೆಂಟ್ ಆದಂಥ ಸರ್ಕಾರಿ ನೌಕರರು ಕರ್ತವ್ಯಕ್ಕೆ ಹಾಜರಾದಂಥ ಸಮಯದಲ್ಲಿ ಕೆಲಸಕ್ಕೆ ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸೂಚನೆಗಳನ್ನು ಕೊಟ್ಟಿದೆ. ಕೆಲವೊಂದು ಅಧಿಕಾರಿಗಳು, ನೀನು ಇಷ್ಟು ದಿನ ಆಬ್ಸೆಂಟ್ ಆಗಿದೆಯಾ, ಆ ಅಧಿಕಾರಿಯನ್ನು ಭೇಟಿ ಮಾಡುವ, ಈ ಅಧಿಕಾರಿಯನ್ನು ಭೇಟಿ ಮಾಡುವ, ನಿನ್ನನ್ನು ಕೆಲಸಕ್ಕೆ ತಗೊಳ್ಳೋದಿಲ್ಲ ಅಂತ ಹೇಳಿ ಅವರನ್ನು ಕೆಲಸಕ್ಕೆ ತಗೊಳ್ಳಲ್ಲ. ಯಾವುದೋ ಸಮಸ್ಯೆಯಿಂದಾಗಿ ಸರ್ಕಾರಿ ನೌಕರ ರಜೆ ಸಿಗದೇ ನೀವು ಗೈರು ಹಾಜರಾಗಿರ್ಬೋದು. ಇಂಥ ಸಂದರ್ಭದಲ್ಲಿ ಅವರು ವಾಲಂಟ್ರಿಯಾಗಿ ಡ್ಯೂಟಿ ಬಂದರೂ ತಗೊಳ್ಳೋಕ್ಕಾಗಿ ಸುಮ್ಮನೆ ಸತಾಯಿಸುವಂಥ ಕೆಲಸಗಳನ್ನು ಹಲವಾರು ಬಾರಿ ನಾವು ನೋಡಿದ್ದೀವಿ. ಈ ಸುತ್ತೋಲೆಯಲ್ಲಿ ಉಲ್ಲೇಖಿತ ಸುತ್ತೋಲೆ ಡಿ ಪಿ ಎ ಆರ್ ಮೂವತ್ತು ಎಸ್ ಎಸ್ ಆರ್ ಎಪ್ಪತ್ತೊಂಬತ್ತು ದಿನಾಂಕ ಹದಿನೇಳು ನಾಲ್ಕು ಎಪ್ಪತ್ತೊಂಬತ್ತರ ಸುತ್ತೋಲೆಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟೀಕರಣವನ್ನು ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಅನಧಿಕೃತವಾಗಿ ಗೈರು ಹಾಜರಾಗುವ ಸರ್ಕಾರಿ ನೌಕರನ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೆಸಿ ಅಂಥವರನ್ನು ಕೆಲಸದಿಂದ ಡಿಸ್ಮಿಸ್ ಮಾಡ್ಬೋದು ಅಥವಾ ಡಿಸ್ಚಾರ್ಜ್ ಮಾಡೋಕ್ಕೆ ಕ್ರಮ ಕೈಗೊಳ್ಳೋಕ್ಕೆ ಅವಕಾಶಗಳಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಮಗಳನ್ನು ಅನುಸರಿಸಬೇಕು, ಇಲಾಖಾ ವಿಚಾರಣೆಯನ್ನು ಯಾವ ರೀತಿ ಮಾಡಬೇಕು, ಶಿಸ್ತು ಕ್ರಮವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಉಲ್ಲೇಖಿತ ಸುತ್ತೋಲೆಯಲ್ಲಿ ನಮೂದಿಸಲಾಗಿದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಸುತ್ತೋಲೆಯಲ್ಲಿ ಇದನ್ನು ಕ್ಲಿಯರ್ ಕಟ್ ಆಗಿ ಇದೆ. ಅನಧಿಕೃತ ಗೈರು ಹಾಜರಾಗಿರುವಂಥ ಸರ್ಕಾರಿ ನೌಕರನ ವಿರುದ್ಧ ಇಲಾಖಾ ವಿಚಾರಣೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆರ್ಡರ್ ಮಾಡೋಕ್ಕಿಂತ ಮುಂಚಿತವಾಗಿ, ಆರ್ಡರ್ ಆದ ನಂತರ ಇಲಾಖಾ ವಿಚಾರಣೆ ಮುಕ್ತಾಯಗೊಳ್ಳುವ ಮೊದಲು ಸರ್ಕಾರಿ ನೌಕರನು ಕರ್ತವ್ಯಕ್ಕೆ ಹಾಜರಾಗಲು ಮುಂದೆ ಬಂದರೆ ಅಂತಹ ಪ್ರಕರಣಗಳಲ್ಲಿ ಯಾವ ರೀತಿಯನ್ನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಉಲ್ಲೇಖಿತ ಸುತ್ತೋಲೆಯಲ್ಲಿ ಈಗಾಗಲೇ ನಮೂದಿಸಿರುವಂಥ ಅನಧಿಕೃತ ಗೈರು ಹಾಜರಾಗುವ ಸರ್ಕಾರಿ ನೌಕರನು ತಾನು ಅನಧಿಕೃತ ಗೈರು ಹಾಜರಾಗಲು ಕಾರಣವನ್ನು ಮೊದಲು ತಿಳಿಸಬೇಕು. ಹಾಜರಾದಂಥ ನಂತರದಲ್ಲಿ ಮೊದಲು ಹೊಂದಿದ್ದ ಹುದ್ದೆಯಲ್ಲಿ ಕಳೆದುಕೊಳ್ಳೋದಿಲ್ಲ. ಅವನು ಏನು ಎಫ್ ಡಿ ಎ ಆಗಿದ್ದರೆ ಎಫ್ ಡಿ ಎನಲ್ಲೇ ಇರ್ತಾನೆ, ಎಸ್ ಡಿ ಎ ಆಗಿದ್ದರೆ ಎಸ್ ಡಿ ಎನಲ್ಲೇ ಇರ್ತಾನೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರೆ ಪೊಲೀಸ್ ಕಾನ್ಸ್ಟೇಬಲ್. ಅವನು ಯಾವ ಹುದ್ದೆಯಿಂದ ಅವನು ಅನಧಿಕೃತ ಗೈರು ಹಾಜರಾಗಿರ್ತಾನೆ ಅದೇ ಹುದ್ದೆಯಲ್ಲಿ ಆತ ಇರ್ತಾನೆ. ಆದ್ದರಿಂದ ಅನಧಿಕೃತ ಗೈರು ಹಾಜರಾದ ಸಮಯದಲ್ಲಿ ಅಂಥವರ ವಿರುದ್ಧ ಇಲಾಖಾ ವಿಚಾರಣೆಯನ್ನು ನಡೆಸಿ ಕೆಲಸದಿಂದ ತೆಗೆದುಹಾಕದೇ ಇದ್ದ ಪಕ್ಷದಲ್ಲಿ, ಡಿಸ್ಮಿಸ್ಸನ್ನು ಮಾಡದೇ ಇದ್ದಂಥ ಪಕ್ಷದಲ್ಲಿ ಅಂತಹ ಅನಧಿಕೃತ ಗೈರು ಹಾಜರಿ ಎಷ್ಟೇ ಆಗಲಿ, ಎಷ್ಟು ದಿನ ಆತ ಗೈರು ಹಾಜರಾದರೂ ಕೂಡ, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಆತನ ಮೇಲೆ ಇಲಾಖಾ ವಿಚಾರಣೆ ಮಾಡಿ ಅವನನ್ನು ಡಿಸ್ಮಿಸ್ ಮಾಡ್ತಾನೆ ಇದ್ದರೆ ಎಷ್ಟೇ ದಿನಗಳಾದರೂ ಕೂಡ ಆತ ಕೆಲಸಕ್ಕೆ ಹಾಜರಾಗಲು ಬಂದರೆ ಅಂತಹ ಅವರನ್ನು ಕೆಲಸಕ್ಕೆ ತೆಗೆದುಕೊಳ್ಬೇಕು. ಕೆಲಸಕ್ಕೆ ತೆಗೆದುಕೊಳ್ಳಲ್ಲ, ನೀನು ಅಲ್ಲಿ ಹೋಗ್ಬಾ ಇಲ್ಲಿ ಹೋಗ್ಬಾ ಅಲ್ಲಿಂದ ಆರ್ಡರ್ ತಗೊಂಬ ಅಂತ ಹೇಳೋ ಹಾಗೆ ಇಲ್ಲ. ಹೀಗೆ ಕೆಲಸಕ್ಕೆ ತೆಗೆದುಕೊಂಡ ನಂತರ ಅವನು ಡ್ಯೂಟಿಗೆ ಬಂದ ನಂತರ ಅಗತ್ಯ ಇದ್ದರೆ ಮಾತ್ರ ಆತನನ್ನು ಅಧಿಕೃತ ಜ್ಞಾಪನ ಸಂಖ್ಯೆ ಡಿ ಪಿ ಆರ್ ಎ ಹದಿಮೂರು ಎಸ್ ಡಿ ಇ ಎಂಬತ್ತೈದು ದಿನಾಂಕ ಮೂರು ಏಳು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೂಚನೆಗಳ ಪ್ರಕಾರ ಅಂತಹ ನೌಕರರನ್ನು ಸಸ್ಪೆನ್ಷನ್ನಲ್ಲಿ ಇಟ್ಟು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನು ಮಾಡ್ಬೋದು, ಅಥವಾ ಅಮಾನತಿನಲ್ಲಿ ಇಡದೆ ಸಸ್ಪೆನ್ಷನ್ನನ್ನು ಮಾಡದೆ ಇಲಾಖಾ ವಿಚಾರಣೆಯನ್ನು ನಡೆಸಿ ಸೂಕ್ತ ದಂಡನೆಯನ್ನು ವಿಧಿಸೋಕ್ಕೆ ಅವಕಾಶಗಳು ಇದೆ. ಕೆಲಸಕ್ಕೆ ಬಂದ ನಂತರ ಡ್ಯೂಟಿಗೆ ತಗೊಳ್ಳಲ್ಲ, ಹಾಗೆ ಹೇಗೆ ಅಂತ ಯಾವುದೇ ಕಾರಣಕ್ಕೂ ಹೇಳೋ ಹಾಗಿಲ್ಲ ಈ ಸುತ್ತೋಲೆಯ ಪ್ರಕಾರ. ಸರ್ಕಾರದ ಕಾರ್ಯದರ್ಶಿಗಳು, ಮುಖ್ಯಸ್ಥರು ಈ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಈ ಸೂಚನೆಗಳನ್ನು ತಮ್ಮ ಅಧೀನದಲ್ಲಿರುವ ಎಲ್ಲ ನೇಮಕಾತಿ ಪ್ರಾಧಿಕಾರಿಯವರಿಗೆ ಗಮನಕ್ಕೆ ತರಬೇಕು. ಅವರು ಡ್ಯೂಟಿ ಬಂದಾಗ ಡ್ಯೂಟಿಗೆ ತೆಗೆದುಕೊಂಡು ನಂತರ ಡಿಸಿಪ್ಲಿನರಿ ಕೇಸ್ಗಳನ್ನು ಡಿ ಇಯನ್ನು ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿ ಸೂಚನೆಯನ್ನು ತಿಳಿಸಿದೆ. ಅದು ಯಾವ ಸಮಯದಲ್ಲಿ ಅಂದರೆ, ಅವನು ಅನಧಿಕೃತ ಗೈರು ಹಾಜರಾಗಿ ಆತನ ವಿರುದ್ಧ ಇಲಾಖಾ ವಿಚಾರಣೆ ನಡೆದು ಇಲಾಖಾ ವಿಚಾರಣೆಯಲ್ಲಿ ಪ್ರೂವ್ ಆಗಿ ಆತನ ಡಿಸ್ಮಿಸ್ ಅಥವಾ ಡಿಸ್ಚಾರ್ಜ್ ಮಾಡೋಕ್ಕಿಂತ ಮುಂಚಿತವಾಗಿ ಅವನೇನಾದರೂ ಕರ್ತವ್ಯಕ್ಕೆ ಹಾಜರಾದರೆ ಅವರನ್ನು ಕರ್ತವ್ಯಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಈ ಸುತ್ತೋಲೆಯೆಲ್ಲ ತಿಳಿಸಿದೆ. ಸಹಿ ಜಿ ಎನ್ ನಾಯಕ್, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಟು ಸಿಬ್ಬಂದಿ ಹಾಗೂ ಆಡಳಿತ ಸುಧಾರಣಾ ಇಲಾಖೆ, ಸೇವಾ ನಿಯಮಗಳು, ಇವರು ಹೊರಡಿಸಿರುವಂಥ ಸುತ್ತೋಲೆ. ಸ್ನೇಹಿತರೆ, ಯಾರಾದರೂ ಅನಿವಾರ್ಯ ಕಾರಣಕ್ಕಾಗಿ ನೀವು ಅನಧಿಕೃತ ಗೈರು ಹಾಜರಾಗಿದ್ದು ಸಕಾರಣದೊಂದಿಗೆ ಡ್ಯೂಟಿಗೆ ಹಾಜರಾದಾಗ ಡ್ಯೂಟಿಗೆ ತೆಗೆದುಕೊಳ್ಳಲ್ಲ ಅಂತ ಯಾರಾದರೂ ಹೇಳಿದ್ರೆ ಅಂಥ ಸಮಯದಲ್ಲಿ ಈ ಸುತ್ತೋಲೆಯನ್ನು ಬಳಸಿ, ಇಂಥ ಸುತ್ತೋಲೆ ಇದೆ, ದಯವಿಟ್ಟು ನಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ಳಿ ಅಂತ ಹೇಳಿ ಇಲಾಖಾ ಮುಖ್ಯಸ್ಥರಿಗೆ, ಶಿಸ್ತು ಪ್ರಾಧಿಕಾರಗಳು, ನೇಮಕಾತಿ ಪ್ರಾಧಿಕಾರಿಗಳಿಗೆ ತಿಳಿಸ್ಬೋದು ಅಂತ ಹೇಳ್ತಾ.